4 ವರ್ಷ ಅಂದರೆ 12, ಇನ್ನೊಂದು 3 ವರ್ಷ, 15 16 ವರ್ಷ ವೇಸ್ಟು. ಅದಕ್ಕೆ ನಾನು ಅವರಿಗೆ as per agreement, as per law ನಾನು ಅವರಿಗೆ ಕೋರ್ಟ್ ನೋಟ್ ಕಳಿಸಿದ್ದೇನೆ. ಸರ್, ನನ್ನ ಹಣ ರಿಟರ್ನ್ ಕೊಡಿ, ನಾನೇನು ಎಕ್ಸ್ಟ್ರಾ ಹಣ ಕೇಳ್ತಾ ಇಲ್ಲ. ಏನು ಅಗ್ರಿಮೆಂಟಲ್ಲಿ ಬರೆದಿದೆ ಆ ಅಗ್ರಿಮೆಂಟು ಬೇಕಾದರೆ ನಾನು ಮಾಧ್ಯಮದವರಿಗೆ ಕೊಡೋಕ್ಕೆ ಸಿದ್ಧ. ಅದರಲ್ಲಿ ಬರೆದಿದೆ, ಆ ಪ್ರಕಾರ ನಾನು ಆ ಹಣದ ಕೇಳ್ತೇನೆ. ನಾನು ಎಕ್ಸ್ಟ್ರಾ ಹಣ ಈಗ ಅವರು ಅಶ್ವಿನಿಗೆ ಸಾಧ್ಯದೆಲ್ಲ ಗೊತ್ತಿಲ್ಲ ಕಿ ನಮ್ಮ ಮತ್ತು ಧ್ರುವ ಸರ್ಜಾ ನಡುವೆ ಏನು ಮಾತಾಗಿದೆ ಅಂತ. ಅಶ್ವಿನಿ ಅವರು 2025 15 ಜೂನಿನ ನಂತರ ನನಗೆ ಪರಿಚಯ. ಅದರ ಮುಂಚೆ ನನ್ನ ಅವರ ಸಂಭಾಷಣೆ ಯಾವಾಗೂ ಆಗಿಲ್ಲ. ನಾನು ಏನು ಮಾತಾಡ್ತಿದ್ರು ಧ್ರುವ ಸರ್ಜಾ ಹತ್ರನೇ ಮಾತಾಡ್ತಿದ್ದೆ. ಅವ್ರು ಹೇಳ್ತಿದ್ರು ಕೊಡ್ತೇನೆ ರಘು, ಆಗುತ್ತೆ ಆಗುತ್ತೆ ಆಗುತ್ತೆ. ಇವಾಗ ನಾನು ಡೇಟ್ ಪೋಸ್ಟ್ಪೋಂಡ್ ಆದಾಗ ನಾನು ಇನ್ನು ವೆಯ್ಟ್ ಮಾಡೋದು ಒಳ್ಳೇದಲ್ಲ, ಅದಕ್ಕೆ ನಾನು ನೋಟಿಸ್ ಕಳಿಸಿದ್ದೇನೆ. ಆವಾಗ ನೋಟಿಸ್ ಕಳಿಸಿದ ಮೇಲೆ ಈಗ ಏನಾಗಿದೆ, ನನ್ನ ಇವರೆಲ್ಲ ಕನ್ನಡ ವಿರೋಧಿ ಅಂತ ಹೇಳಕ್ಕೆ ಶುರು ಮಾಡಿದ್ದಾರೆ. ನಾನು ಕನ್ನಡ ವಿರೋಧಿ ಅಲ್ಲ. ಅವ್ರು ಹೇಳ್ತಾರೆ ತಮಿಳ್ ಪಿಕ್ಚರ್ ಮಾಡಬೇಕು, ತೆಲುಗು ಪಿಕ್ಚರ್ ಮಾಡಬೇಕು ಅಂತ ಹೇಳ್ತಾರೆ. ತಮಿಳು ತೆಲುಗು ಚಿತ್ರ ಮಾಡೋದಾದರೆ ನಾನು ಕನ್ನಡ ಆ್ಯಕ್ಟರ್ನ ಯಾಕೆ ಸೈನ್ ಮಾಡ್ತೀನಿ? ತಮಿಳ್ ತೆಲುಗು ಆ್ಯಕ್ಟರ್ನ ಸೈನ್ ಮಾಡ್ತೀನಿ ಅಲ್ವಾ? ಅದಕ್ಕೆ ಅದಲ್ಲದೆ ಒಂದು ಅಗ್ರಿಮೆಂಟ್ ಇದೆ, ನಂದು ಧ್ರುವ ಸರ್ಜರ ಮಧ್ಯೆ ಒಂದು ಅಗ್ರಿಮೆಂಟ್ ಇದೆ. ಆ ಅಗ್ರಿಮೆಂಟಲ್ಲಿ ಕಂಪ್ಲೀಟಾಗಿ ಬರೆದಿದೆ, I am a soldier Kannada ಚಿತ್ರ ಅಂತ ಕ್ಲಿಯರಾಗಿ ಬರೆದಿದೆ. ಅದರಲ್ಲಿ ಎಲ್ಲೂ ತಮಿಳ್ ತೆಲುಗು ಮೆನ್ಷನ್ ಮಾಡಿಲ್ಲ.